ವಾರ್ತೆಯ ಮುಖ್ಯಾಂಶಗಳು.
ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಯಾಗಬೇಕು: ಸತೀಶ್ ನಾಯ್ಕ್. ಬಾಳೆಗಿಡ ನೆಟ್ಟು ವಿನೂತನ ಪ್ರತಿಭಟನೆ ಮಾಡಿದ ಕಾಂಗ್ರೆಸ್ ಕಾರ್ಯಕರ್ತರು. ಬಿಎಚ್ ಶ್ರೀಧರ್ ಅವರ ಪುಸ್ತಕ ಲೋಕಾರ್ಪಣೆ. ಕನ್ನಡ ನಾಡು ನುಡಿಯ ಬಗ್ಗೆ ಡಾ.ರಾಜ್ ಕುಮಾರ್ ಅವರಿಗಿದ್ದ ಅಭಿಮಾನ ಎಲ್ಲರಿಗೂ ಮಾದರಿ: ಅಪರ ಜಿಲ್ಲಾಧಿಕಾರಿ. ಜಿಲ್ಲಾ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ಸಭೆ. ಓರ್ವ ಕುರಿಗಾಹಿಯಿಂದ ಜಗತ್ತೇ ತಿರುಗಿ ನೋಡುವ ಸಾಧನೆ. ಜಿಲ್ಲೆಯಲ್ಲಿ ಆರೋಗ್ಯ ಸಚಿವರ ಪ್ರವಾಸ. ಜಿಲ್ಲೆಯಲ್ಲಿ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರ ಪ್ರವಾಸ. ಮೃತ್ಯುಂಜಯ ಟ್ರಸ್ಟ್ ಇವರ ವತಿಯಿಂದ ಏಪ್ರಿಲ್ 15ರಿಂದ 24ರವರೆಗೆ 10 ದಿನಗಳ ಕಾಲ ಜರುಗಿದ ಬೇಸಿಗೆ ಶಿಬಿರ. ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾದಾಗ ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಲು ಸಾಧ್ಯ ಎಂದು ಅರುಣೋದಯ ಸಂಸ್ಥೆಯ ಸಂಸ್ಥಾಪಕ ಸತೀಶ್ ಪಿ ನಾಯ್ಕ್ ಹೇಳಿದ್ದಾರೆ. ಇವರು ಇಂದು ಕುಮಟಾದ ಕೋಜಳ್ಳಿಯ ಸೊಸೈಟಿಯ ಸಭಾಭವನದಲ್ಲಿ ಆಳ್ವಾ ಫೌಂಡೇಶನ್ ಮತ್ತು ಅರುಣೋದಯ ಸಂಸ್ಥೆಯ ಸ್ವಾವಲಂಬಿ ಉಚಿತ ಸ್ವ ಉದ್ಯೋಗ ತರಬೇತಿಯ ಪೂರ್ವಭಾವಿ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಸ್ವ ಉದ್ಯೋಗ ತರಬೇತಿ ನಮಗೆ ಅವಶ್ಯಕತೆ ಇದೆ ಎಂದು ನಮ್ಮಲ್ಲಿ ಹೆಸರು ನೋಂದಾಯಿಸಿಕೊಂಡಿದ್ದೀರಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ಹೆಚ್ಚಿನ ಬೇಡಿಕೆ ಇರುವ ಸ್ವ ಉದ್ಯೋಗ ತರಬೇತಿಯನ್ನು ನೀಡಲು ನಾವು ಬದ್ಧರಿದ್ದು, ನಿರುದ್ಯೋಗಿ ಮಹಿಳೆಯರು ಸ್ವ ಉದ್ಯೋಗ ತರಬೇತಿ ಪಡೆದು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ ಪ್ರತಿ ಹಂತದಲ್ಲಿ ಅವರ ಬೆಂಬಲಕ್ಕೆ ನಮ್ಮ ಸಂಸ್ಥೆ ನಿಲ್ಲಲಿದೆ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ಕೋಜಳ್ಳಿ ಸೊಸೈಟಿಯ ಅಧ್ಯಕ್ಷರಾದ ಶ್ರೀ ತಿಮ್ಮಣ್ಣ ಭಟ್ಟಿವರು ಮಾತನಾಡಿ, ಉಚಿತ ತರಬೇತಿಯ ಲಾಭ ಪಡೆದುಕೊಳ್ಳಲು ಕರೆ ನೀಡಿದರೂ ಎಲ್ಲರ ಮನೆ ಬಾಗಿಲಿಗೆ ಹೋಗಿ ತರಬೇತಿ ನೀಡುವ ಉದ್ದೇಶ ಹೊಂದಿರುವ ಆಳ್ವಾ ಫೌಂಡೇಶನ್ ಮತ್ತು ಅರುಣೋದಯ ಸಂಸ್ಥೆಯ ಕಾರ್ಯ ಶ್ಲಾಘನೀಯ ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಂಕರ್ ಅಡ್ಡಿಗುಂಡಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಗಲ ಅಡಿಗುಂಡಿ, ವೀಣಾ ನಾಯ್ಕ್, ಗಜಾನನ್ ನಾಯ್ಕ್, ತರಬೇತಿದಾರರಾದ ರೂಪಾ ದೇಶಭಂಡಾರಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಯುವ ಕಾಂಗ್ರೆಸ್ ನಾಯಕ ವೈಭವ್ ನಾಯ್ಕ್, ಅರುಣೋದಯ ಸಂಸ್ಥೆಯ ವಂದನಾ ಮಡಿವಾಳ್, ರೇಷ್ಮಾಗೌಡ ಉಪಸ್ಥಿತರಿದ್ದರು. ಶಿರಸಿ ನಗರದ ನೀಲೆಕಣಿ ರಸ್ತೆಯನ್ನು ಸರಿಪಡಿಸುವಂತೆ ಒತ್ತಾಯಿಸಿ ಬೂತ್ ಕಾಂಗ್ರೆಸ್ ವತಿಯಿಂದ ರಸ್ತೆಯ ಮೇಲೆ ಬಾಳೆಗಿಡ ನೆಟ್ಟು ಗುರುವಾರ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬೂತ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ ಇವರು, ಸಾಗರಮಾಲಾ ಯೋಜನೆಯಡಿ ಈ ರಸ್ತೆ ಕಾಮಗಾರಿ ನಡೆಯುತ್ತಿದೆ. ಕಳೆದ 4 ವರ್ಷಗಳಿಂದ ರಸ್ತೆ ಕಾಮಗಾರಿಯನ್ನು ನಡೆಸಲಾಗುತ್ತಿದ್ದರೂ ಇನ್ನೂ ಕಾಮಗಾರಿ ಮುಕ್ತಾಯವಾಗಿಲ್ಲ. ಕಾಮಗಾರಿಯನ್ನು ವೇಗವಾಗಿ ಮುಗಿಸಬೇಕು ಎಂಬ ಉದ್ದೇಶದಿಂದ ಜಿಲ್ಲಾಡಳಿತ ಹೆದ್ದಾರಿಯಲ್ಲಿ ದೊಡ್ಡ ವಾಹನಗಳ ಸಂಚಾರವನ್ನು ನಿಷೇಧಿಸಿದೆ. ಈ ನಿಷೇಧವನ್ನು ಇನ್ನು 3 ತಿಂಗಳು ಮುಂದೂಡಲಾಗಿದೆ ಎಂದು ತಿಳಿದುಬಂದಿದೆ. ಸ್ಥಳೀಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನೀಲೇಕಣಿ ರಸ್ತೆಯು ತೀರಾ ಹದಗೆಟ್ಟು ಹೋಗಿದೆ. ರಸ್ತೆಯಲ್ಲಿ ಹೊಂಡಗಳು ಕಾಣಿಸಿಕೊಂಡು 2 ವರ್ಷಗಳೇ ಕಳೆದಿವೆ. ಆದರೂ ಸಹ ಆರ್ಎನ್ಎಸ್ ಕಂಪನಿ ಹೊಂಡ ಮುಚ್ಚುವ ಕಾರ್ಯ ಮಾಡಲಿಲ್ಲ. ಇದರಿಂದ ವಾಹನ ಸವಾರರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ತಕ್ಷಣ ಅಧಿಕಾರಿಗಳು ರಸ್ತೆ ಕಾಮಗಾರಿ ಆರಂಭಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಆರ್ಎನ್ಎಸ್ ಅಧಿಕಾರಿಗಳು ಹಾಗೂ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದು ರಸ್ತೆ ತಡೆಯನ್ನು ಮುಂದುವರಿಸಿದರು. ಸ್ಥಳಕ್ಕೆ ಆಗಮಿಸಿದ ಆರ್ಎನ್ಎಸ್ ಕಂಪನಿ ಗುತ್ತಿಗೆದಾರರನ್ನು ಪ್ರತಿಭಟನಾಕಾರರು ಹಾಗೂ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು. ನೀರಿನ ಪೈಪ್ಲೈನ್ ಕಾಮಗಾರಿ ಹಾಗೂ ವಿದ್ಯುತ್ ಕಂಬ ಸ್ಥಳಾಂತರದ ನಿಮಿತ್ತ ಕಾಮಗಾರಿ ವಿಳಂಬವಾಗಿದೆ. ಈಗಾಗಲೇ ವಿದ್ಯುತ್ ಕಂಬ ಸ್ಥಳಾಂತರವಾಗಿದೆ. ನೀರಿನ ಪೈಪ್ಲೈನ್ ಕಾಮಗಾರಿ ನಡೆಸಬೇಕು. ಹಾಗಾಗಿ ಕಾಮಗಾರಿ ವಿಳಂಬವಾಗುತ್ತಿದೆ ಎಂದು ಗುತ್ತಿಗೆದಾರರು ಪ್ರತಿಭಟನಾಕಾರರಿಗೆ ತಿಳಿಸಿದರು. ಇನ್ನೊಂದು ವಾರದೊಳಗೆ ಹೊಂಡ ಬಿದ್ದ ರಸ್ತೆಗೆ ಡಾಂಬರೀಕರಣ ಮಾಡಬೇಕು, ಇಲ್ಲವಾದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಗುತ್ತಿಗೆದಾರರಿಗೆ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು. ಇನ್ನೊಂದು ವಾರದೊಳಗೆ ಡಾಂಬರೀಕರಣ ಮಾಡುವುದಾಗಿ ಪ್ರತಿಭಟನಾಕಾರರಿಗೆ ಆರ್ಎನ್ಎಸ್ ಕಂಪನಿ ಗುತ್ತಿಗೆದಾರರು ಭರವಸೆ ನೀಡಿದರು. ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನು ಸ್ಥಗಿತಗೊಳಿಸಲಾಯಿತು. ಕಾಂಗ್ರೆಸ್ನ ಮುಖಂಡರಾದ ದೀಪಕ್ ದೊಡ್ಡೂರ್, ಶ್ರೀನಿವಾಸ್ ನಾಯ್ಕ್, ಪ್ರಸನ್ನ ಶೆಟ್ಟಿ, ಎಸ್ಕೆ ಭಾಗವತ್ ಸೇರಿದಂತೆ ನೂರಾರು ಜನರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಇದು ಸರ್, ನಾವು ಸಿರ್ಸಿದ ಎಲ್ಲ ಈ ತಾಲೂಕೊಳಗೆ ಏನಿದೆ ಆಲ್ಮೋಸ್ಟ್ ಎಲ್ಲ ನಾವು ಕಾಂಕ್ರೀಟ್ ಮುಗಿಸಿದ್ದೇವೆ. ಉಳ್ದಿದ್ದು ಇದು ಒಂದೇ ಉಳಿದಿದೆ. ಮೇನ್ ಅಂದ್ರೆ ಸ್ವಲ್ಪ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಇದೆ, ಅದ್ರ ಸಲುವಾಗಿ ಇದು ನಿಂತಿದೆ ಅಷ್ಟೇ. ಬೇರೆ
ಎಲ್ಲಿ ಸರ್?
ಇಶ್ಯೂ ಇರೋದೇನು, ರೋಡಿಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಇದ್ರ ಕೆಳಗೆ ಪೈಪ್ ಲೈನ್, ವಾಟರ್ ಲೈನ್ ಇದೆ. ಆ ವಾಟರ್ ಲೈನ್ ನಾವು ಡ್ರೈನ್ ಇಂದ ಹೊರಗೆ ಹಾಕ್ಬೇಕು. ಅದಕ್ಕೆ electrical plus water line issue ಇದೆ. ಈ ಎಲೆಕ್ಟ್ರಿಕಲ್ ಆಲ್ಮೋಸ್ಟ್ ಆಗಿದೆ, ಬಟ್ ವಾಟರ್ ಲೈನ್ ಮಾಡಿದಕ್ಕೆ ಆಲ್ರೆಡಿ ಅಲ್ಲಿ ಸ್ವಲ್ಪ ಬಿಲ್ಡಿಂಗ್ ತೆಗಿಬೇಕು, ಕೆಲವು ಶೀಟ್ ತೆಗಿಬೇಕು.
ಅವ್ರಿಗೆ ಇನ್ನು ಪರಿಹಾರ ಕೊಡ್ಲಿಲ್ಲ, 3 ವರ್ಷ ಆಯ್ತು.
ಕೆಳಗೆ ಫ್ಲೋರ್
ಏನ್ ಮಾಡಕತ್ತೀರಿ ನೀವು? ತಗೊಂಡು 10 ದಿನ ಆಯ್ತು. ಅವ್ನು ಬಂದಿದ್ದಲ್ಲ ಕೇಳ್ರಿ ಕಾಂಟ್ರಾಕ್ಟರ್. 10 ದಿನ ಆಯ್ತು ಮೆಜರ್ಮೆಂಟ್ ತಗೊಂಡೋದು.
ಏನಂದ್ರೆ ಇನ್ನು ಕಾಂಪನ್ಸೇಷನ್, ಕೆಲವು ಕಾಂಪನ್ಸೇಷನ್ ಇನ್ನೂ ಆಗ್ಬೇಕು. ಕೆಲವು ಎನ್ಕ್ರೋಚ್ಮೆಂಟ್ ಇದೆ, ಅದು ತೆಗಿಬೇಕು. ಅದು ತೆಗೆದ್ರೆ ನಾವು ವಾಟರ್ ಲೈನ್ ಮಾಡ್ತೀವಿ.
ಅದ್ರ ಬಗ್ಗೆ ತಾವೊಂದು ಹೇಳಿಕೆ ಕೊಡ್ಬೋದಲ್ಲ. ಇಷ್ಟು ದಿವಸ ಆದ್ರೂ ನಾವು ಪ್ರತಿಭಟನೆ ಮಾಡಿ ನಿಮ್ಮ ಸ್ಥಳಕ್ಕೆ ಕಳ್ಸಿ ಮಾತು ಕೇಳ್ಬೇಕು.
ನಿಮ್ಗೊಂದು ಮನವಿ ಕೊಟ್ವಿ ಸರ್.
ಇಷ್ಟು ದಿವಸ ಆದ್ರೂ ರೋಡ್.
ಎಷ್ಟು ಕಾಮಗಾರಿ ಎಷ್ಟು ದಿನದೊಳಗೆ ಮುಗೀತದೆ?
ನಮ್ಗೆ ಎಲ್ಲ ಕ್ಲಿಯರ್ ಆದ್ರೆ.
ಕ್ಲಿಯರ್ ಯಾರು ಮಾಡ್ಬೇಕು?
ಯಾವ್ದು ಯಾವಾಗ ಕ್ಲಿಯರ್ ಆಗೋದು? ಯಾರು ಕ್ಲಿಯರ್ ಮಾಡೋದು?
ಕ್ಲಿಯರ್ ಮಾಡಿಸ್ಬೇಕು, ಯಾರು ಮಾಡ್ಬೇಕು?
ಡಿಪಾರ್ಟ್ಮೆಂಟ್ ಇಂದ ಇದೆ.
ಯಾವ ಡಿಪಾರ್ಟ್ಮೆಂಟ್ ಹೇಳ್ಬಿಡಿ, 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 ಹೇಳ್ಬಿಡಿ.
ಯಾವ ಡಿಪಾರ್ಟ್ಮೆಂಟ್? ಯಾವ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್?
ರೆವಿನ್ಯೂ ಇದೆ, ಪ್ಲಸ್
ಹಂಗಿದ್ರೆ ತಹಶೀಲ್ದಾರ್, ಉಪ ತಹಶೀಲ್ದಾರ್ ಎಲ್ಲ ಸ್ಥಳಕ್ಕೆ ಬರ್ಲಿಕ್ಕೆ ಹೇಳ್ರಿ ಎಲ್ಲರಿಗೂ. ಸುಮ್ಮನೆ ಎಕ್ಸ್ಕ್ಯೂಸ್ ಬೇಡ.
ಇನ್ಚಾರ್ಜ್ ಶಿವರಾಜ್ ಕರೀರಿ.
ಈಗ ಮಳೆಗಾಲ ಬಂತು ಮುಂದೂಡಿ. ಈ ಸರಿ ನೆಕ್ಸ್ಟ್ ಒಂದು ವರ್ಷ ಮುಗಿದು ಮತ್ತೆ ಮಳೆಗಾಲ ಬರುತ್ತೆ.
ಅಲ್ಲ, ಈ ರೋಡ್ ಮುಗಿಸ್ಲಿಕ್ಕೆ ಫೆಬ್ರವರಿ 15 ಟೈಮ್ ತಗೊಂಡು ನೀವು ಕ್ಲೋಸ್ ಮಾಡಿದ್ದಾರೆ.
ಅಲ್ಲ, ನೀವೇ ನೋಡಿದ್ರಿ, ನಾವು ಪ್ಯಾಚ್ ಉಳಿಯಲ್ಲ, ಎಲ್ಲ ಎಲ್ಲಿ ಜಾಗ ಸಿಕ್ಕಿದೆ ಎಲ್ಲ ಕಡೆ ಮಾಡಿದ್ದೇವೆ.
ಇಲ್ಲ ಬಾ, ಅಲ್ಲ, ಬೇರೆ ಕಡೆ ಬೇಡ, ನಾವು ನಿತ್ಯ ಜಾಗನೇ.
ಈಗ ನಾವು ಓಡಾಡೋದು ಹೆಂಗ್ ಹೇಳ್ರಿ? ಒಂದು ಮಳೆ ನೀರು ಬಂದ್ರೆ ಹೊಂಡದಲ್ಲಿ
ತಗೊಂಡಿಲ್ಲಿ.
ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ಡೈಲಿ ಮೇಂಟೆನೆನ್ಸ್ ಆದ್ರೂ ಮಾಡ್ಬೇಕಲ್ಲ. ಇದು ಜನರು ಓಡಾಡಕ್ ಅನುಕೂಲ ಆದ್ರೂ ಮಾಡ್ಕೊಡ್ಬೇಕಲ್ಲ, ನೀವು ಹೊಂಡ ತುಂಬಬೇಕಲ್ಲ.
ಇಲ್ಲ ನೋಡ್ರಿ, ಇವತ್ತೇನ್ ಹೇಳ್ರಿ, ಅವ್ರು ಯಾವ್ದೇ ಇಲಾಖೆ ಹೇಳ್ತಾರೆ, ಅವ್ರು ಎಲ್ಲ ಅಧಿಕಾರಿಗಳು ಇವ್ರು ಅವ್ರ ತಲೆ ಮೇಲೆ ಹಾಕೋದು, ಅವ್ರು ಇವ್ರ ತಲೆ ಮೇಲೆ ಹಾಕೋದು, ಕಂದಾಯ ಇಲಾಖೆ ಎಲ್ಲರೂ ಬರ್ಬೇಕು ಇವತ್ತು.
ಬರ್ಲಿ.
ಈ ಪ್ರದೀಪ್ ಜ್ಯುವೆಲರ್ಸ್ ಬುಧವಾರ ಏಪ್ರಿಲ್ 30 ಅಕ್ಷಯ ತೃತೀಯದಂದು ಭಾರಿ ಕೊಡುಗೆ. ಮೊದಲೇ ಕಾಯ್ದಿರಿಸಿ ಕಡಿಮೆ ಹಣದಲ್ಲಿ ಬಂಗಾರ ಕೊಳ್ಳಿರಿ. ಚಿನ್ನದ ಆಭರಣಗಳಿಗೆ ಪ್ರತಿ ಗ್ರಾಂ ಮೇಲೆ 300 ರೂಪಾಯಿ ಕಡಿಮೆ ಪಾವತಿಸಿ. ಮುಂಗಡ ಹಣ 50%ರಷ್ಟು ಪಾವತಿಸಿ. ಚಾಲ್ತಿಯಲ್ಲಿರುವ ಬೆಲೆ ಅಥವಾ ಕಾಯ್ದಿರಿಸಿದ ಬೆಲೆ ಇದರಲ್ಲಿ ಕಡಿಮೆ ಇರುವ ಬೆಲೆಯಲ್ಲಿ ಆಭರಣಗಳನ್ನು ಖರೀದಿಸಿ. ಕೊಡುಗೆ ಕೇವಲ ಏಪ್ರಿಲ್ 28, 29, 30, 2025ರವರೆಗೆ ಮಾತ್ರ. ಏಪ್ರಿಲ್ 24, 2025ರಿಂದಲೇ ತಮ್ಮ ಆಭರಣಗಳನ್ನು ಕಾಯ್ದಿರಿಸಬಹುದು. ಎಷ್ಟು ಬಂಗಾರ ಖರೀದಿಸುತ್ತೀರೋ ಅಷ್ಟೇ ತೂಕದ 999 ಬೆಳ್ಳಿ ನಾಣ್ಯ ಸಂಪೂರ್ಣ ಉಚಿತ. ಈ Pradeep Jewellers, Saraf Bazaar, Simpigalli, Sirsi. Mobile number 9483647788. ನಗರದ ಮಧುವನ ಹೋಟೆಲ್ನಲ್ಲಿ ಏಪ್ರಿಲ್ 24ರಂದು ಗುರುವಾರ ಬಿಎಚ್ ಶ್ರೀಧರ್ ಅವರ ಪುಸ್ತಕ ಲೋಕಾರ್ಪಣೆ ಮಾಡಲಾಯಿತು. ಪರಿಚಯ ಭಾಷಣ ಮಾಡಿದ ಎಂಜಿ ಹೆಗಡೆ ಮಾತನಾಡುತ್ತಾ, ಜನಶಿಕ್ಷಣ ನೀಡುವ ಕೈಂಕರ್ಯಗಳನ್ನು ಮಾಡುವಲ್ಲಿ ಬಿಎಚ್ ಶ್ರೀಧರ್ ಅವರು ಒಬ್ಬರಾಗಿದ್ದರು. ಇವರೊಬ್ಬ ಬಹುಮುಖ ವ್ಯಕ್ತಿತ್ವವುಳ್ಳವರಾಗಿದ್ದರು. ಅಲ್ಲದೆ ಅವರು ರಾಷ್ಟ್ರದ ಕುರಿತು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ನಮ್ಮ ದೇಶಕ್ಕೆ ನಮ್ಮದೇ ಆದ ಸಾಹಿತ್ಯ ಪರಂಪರೆ ಇರುವುದರಿಂದ ಅದರ ಅಡಿಯಲ್ಲಿಯೇ ಅವರು ಕೃತಿಗಳನ್ನು ರಚಿಸಿದ್ದಾರೆ ಎಂದು ಹೇಳಿದರು. ಮಾತನಾಡಿದ ಎನ್ಎಸ್ ಶಾಸ್ತ್ರಿಯವರು, ಬಿಎಚ್ ಶ್ರೀಧರ್ ಮತ್ತು ನಾನು ಬಾಲ್ಯದಿಂದಲೇ ನಮ್ಮಿಬ್ಬರ ಒಡನಾಟವಿತ್ತು. ಸುಮಾರು 60 ವರ್ಷಗಳ ಹಿಂದೆ ಮಾಜಿ ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ ಅವರು ಒಂದು ಟ್ಯಾಬ್ಲೈನ್ ಪತ್ರಿಕೆಯನ್ನು ನಡೆಸುತ್ತಿದ್ದರು. ಆ ಪತ್ರಿಕೆಗೆ ನಾನು ಸಂಪಾದಕನಾಗಿ ಕೆಲಸ ನಿರ್ವಹಿಸುವಾಗ ಬಿ.ಎಚ್. ಶ್ರೀಧರ್ ಅವರು ನನಗೆ ಅನೇಕ ಲೇಖನಗಳನ್ನು ನೀಡಿದ್ದರು. ಆಗಿನ ಕಾಲದಲ್ಲಿ ಅವುಗಳು ಪ್ರಕಟಗೊಂಡು ಜನರ ಮೆಚ್ಚುಗೆ ಪಡೆದಿದ್ದವು ಎಂದು ಹೇಳಿದರು. ಅಲ್ಲದೆ ನಾನು ಬಿ.ಎಚ್. ಶ್ರೀಧರ್ ಅವರ ಕುರಿತು 300ರಿಂದ 400 ಪುಟಗಳ ಪುಸ್ತಕವನ್ನು ನಾನು ಅವರಿಗೆ ಗೌರವಪೂರ್ವಕವಾಗಿ ಬರೆಯುತ್ತಿದ್ದೇನೆ ಎಂದರು. ನಂತರ ಮಾತನಾಡಿದ ಶ್ಯಾಮಂ ಕೃಷ್ಣರಾಯರು, ನಮ್ಮಲ್ಲಿರುವ ಅನೇಕರು ಬರೆದ ಬರಹ, ಕತೆ, ಕಾದಂಬರಿಗಳನ್ನು ಬರೆಯುವ ಪ್ರತಿಭೆಗಳನ್ನು ನಾವು ಇಂದು ಮರೆತಿದ್ದೇವೆ ಎಂದರು. ಅಲ್ಲದೆ ಕೆಲವು ಕೃತಿಕಾರರು ಬದುಕಿರುವಾಗಲೇ ಹೆಸರುವಾಸಿ ಬರಹಗಾರರಾಗಿ ಹೊರಹೊಮ್ಮುತ್ತಾರೆ. ಇನ್ನು ಕೆಲವು ಬರಹಗಾರರು ಸತ್ತ ಮೇಲೆ ಹೆಸರು ಮಾಡುತ್ತಾರೆ. ಆದುದರಿಂದ ನನ್ನ ಬರಹದಲ್ಲಿ ದಿವಂಗತ ಅಂತ ಬರೆಯುವುದೇ ಇಲ್ಲ ಎಂದರು. ಏಕೆಂದರೆ ಅವರೆಲ್ಲರೂ ಪ್ರಾತಃ ಸ್ಮರಣೀಯರು ಅಂತಲೇ ನಾನು ಬರೆಯುತ್ತೇನೆ ಎಂದರು. ಶ್ರೀಧರ್ ಅವರಂಥ ಬರಹಗಾರರನ್ನು ಯಾರೂ ಮರೆಯಬಾರದು ಮತ್ತು ಅವರ ಮಕ್ಕಳು ಈಗಲೂ ಒಂದು ಪರಂಪರೆಯನ್ನು ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಸಾಹಿತಿಗಳು, ಬಿ.ಎಚ್. ಶ್ರೀಧರ್ ಅವರ ಕುಟುಂಬಸ್ಥರು ಹಾಗೂ ಸಾರ್ವಜನಿಕರು ಮುಂತಾದವರು ಉಪಸ್ಥಿತರಿದ್ದರು. ಡಾ. ರಾಜ್ಕುಮಾರ್ ಅವರು ಚಿತ್ರರಂಗದಲ್ಲಿ ಅತ್ಯಂತ ಉತ್ತುಂಗಕ್ಕೆ ಬೆಳೆದ ಅಪಾರ ಖ್ಯಾತಿಯ ಪಡೆದರೂ ಕೂಡ ಅವರ ಸರಳ ಜೀವನ ಶೈಲಿ ಎಂದಿಗೂ ಬದಲಾಗಲಿಲ್ಲ. ಕನ್ನಡ ನೆಲ ಜಲದ ಬಗ್ಗೆ ಅವರಿಗಿದ್ದ ಅಭಿಮಾನವನ್ನು ಚಲನಚಿತ್ರಗಳ ಮೂಲಕ ಮತ್ತು ವೈಯಕ್ತಿಕವಾಗಿ ನಮ್ಮ ಜೀವನದುದ್ದಕ್ಕೂ ತಿಳಿಸುತ್ತಾ ಬಂದಿದ್ದು, ಅವರು ಕನ್ನಡ ನಾಡು ಮತ್ತು ನುಡಿಯ ಬಗ್ಗೆ ಹೊಂದಿದ್ದ ಅಭಿಮಾನ ಪ್ರತಿಯೊಬ್ಬರಿಗೂ ಮಾದರಿಯಾಗಬೇಕೆಂದು ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಹೇಳಿದರು. ಅವರು ಗುರುವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕಾರವಾರ ಉತ್ತರ ಕನ್ನಡ ಜಿಲ್ಲೆ ಹಾಗೂ ಡಾ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಕಾರವಾರ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾದ ಡಾ ರಾಜ್ಕುಮಾರ್ ಅವರ 97ನೇ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಡಾ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಡಾ ರಾಜ್ಕುಮಾರ್ ಅವರು ಕಲಾಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅಪಾರ. ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಿ ಯಶಸ್ವಿಯಾಗಿ ಇಡೀ ಸಮಾಜಕ್ಕೆ ಮಾದರಿಯಾಗಿ ಚಿತ್ರರಂಗ ಮತ್ತು ನಾಟಕ ರಂಗಕ್ಕೆ ತನ್ನದೇ ಆದ ಕೊಡುಗೆ ನೀಡಿ ಕಲಾಕ್ಷೇತ್ರವನ್ನು ಹೆಮ್ಮರವಾಗಿ ಬೆಳೆಸಿದ್ದ. ಪ್ರಾರಂಭವಾದ ಅವರ ನಟನೆ ಇಡೀ ಭಾರತೀಯ ಚಿತ್ರರಂಗ ಕನ್ನಡ ಚಿತ್ರರಂಗದ ಕಡೆ ತಿರುಗಿ ನೋಡುವಂತೆ ಮಾಡಿದ ಮೇರು ನಟರಾಗಿದ್ದವರು ಎಂದರು. ಕಾರ್ಯಕ್ರಮದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕ ಬಿ. ಶಿವಕುಮಾರ್, ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ನಾವಿ, ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಂಗಲಾ ಎಂ ನಾಯ್ಕ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಿಬ್ಬಂದಿಗಳು, ಕಿಮ್ಸ್ನ ನರ್ಸಿಂಗ್ ಹಾಗೂ ಸರ್ಕಾರಿ ಐಟಿಐ ಕಾಲೇಜು ವಿದ್ಯಾರ್ಥಿಗಳು, ಉಪನ್ಯಾಸಕರು ಮತ್ತು ಡಾ ರಾಜ್ಕುಮಾರ್ ಅಭಿಮಾನಿಗಳು ಮತ್ತಿತರರು ಹಾಜರಿದ್ದರು. ಶಿರಸಿಯ ತೋಟಗಾರಿಕಾ ಇಲಾಖೆಯ ಉಪ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ನೂತನ ಜಿಲ್ಲಾ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ಪ್ರಥಮ ಸಭೆ ನಾರಾಯಣ ಹೆಗಡೆ ಕರಿಕಲ್ ಅವರ ಅಧ್ಯಕ್ಷತೆಯಲ್ಲಿ ಬುಧವಾರ ನಡೆಯಿತು. ಸಭೆಯಲ್ಲಿ ಕೃಷಿಕರಿಗಾಗಿ ಕೃಷಿ ಸಂಬಂಧಿತ ವಿವಿಧ ಇಲಾಖೆಗಳಾದ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ಮೀನುಗಾರಿಕೆ, ಅರಣ್ಯ ಹಾಗೂ ಕೃಷಿ ಮಾರುಕಟ್ಟೆ ಇಲಾಖೆಗಳ ವಿವಿಧ ಯೋಜನೆಗಳ ಕುರಿತು ಚರ್ಚಿಸಲಾಯಿತು. ಮುಖ್ಯವಾಗಿ ಹವಾಮಾನ ಆಧಾರಿತ ಬೆಳೆ ವಿಮೆ ಜಮಾ ಆಗದಿರುವ ಕುರಿತು ಸಭೆಯಲ್ಲಿ ವಿವರವಾಗಿ ಚರ್ಚಿಸಿ ಈ ಬಗ್ಗೆ ತಕ್ಷಣ ಬೆಳೆ ವಿಮೆ ಬಿಡುಗಡೆ ಕುರಿತು ಒತ್ತಾಯಿಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ನಿರ್ಧರಿಸಲಾಯಿತು. ಕಾಡು ಪ್ರಾಣಿಗಳಿಂದ, ಅದರಲ್ಲೂ ಮುಖ್ಯವಾಗಿ ಮಂಗಗಳ ಹಾವಳಿಯಿಂದ ಬೆಳೆ ಹಾನಿ ಸಂಭವಿಸುತ್ತಿದ್ದು, ಈ ಬಗ್ಗೆ ಅರಣ್ಯ ಇಲಾಖೆ ಕ್ರಮ ವಹಿಸಲು ಸಭೆಯಲ್ಲಿ ಒತ್ತಾಯ ಮಾಡಲಾಯಿತು. ಕಬ್ಬಿನ ಬೆಳೆಯನ್ನು ಬೆಳೆ ವಿಮೆ ವ್ಯಾಪ್ತಿಗೆ ಒಳಪಡಿಸುವ ಮತ್ತು ಬೆಳೆ ಸಾಲವನ್ನು 5 ಲಕ್ಷದವರೆಗೆ ನೀಡಲು ಕೆಡಿಸಿಸಿ ಬ್ಯಾಂಕ್ಗೆ ಸೂಚಿಸಲು ಆಗ್ರಹಿಸಲಾಯಿತು. ಸಭೆಯಲ್ಲಿ ಜಿಲ್ಲಾ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೂ ಕೃಷಿ ಸಂಬಂಧಿತ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು ಎಂದು ಕೃಷಿ ಇಲಾಖೆ ಪ್ರಕಟಣೆ ತಿಳಿಸಿದೆ. ಶ್ರೀ ಕಾಳಿಕಾಂಬ ದೇವಿಯ ಅಮಾವಾಸ್ಯೆ ಪೂಜೆ, ಸಾರ್ವಜನಿಕ ಅನ್ನ ಸಂತರ್ಪಣೆ ಶ್ರೀದೇವಿಯ ಕೃಪಾನುಗ್ರಹದೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತನು ಮನ ಧನದೊಂದಿಗೆ ಶ್ರೀ ಕಾಳಿಕಾಂಬ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಮ್ರ ವಿನಂತಿ. ಈ ಎಲ್ಲ ಕಾರ್ಯಕ್ರಮಗಳು ವೇಪು ಶ್ರೀ ಪ್ರಶಾಂತ್ ಹೆಗಡೆ ಪೌರೋಹಿತ್ಯದಲ್ಲಿ ನೆರವೇರುವುದು. ಸಭಾ ಕಾರ್ಯಕ್ರಮ ಸಮಯ ಬೆಳಿಗ್ಗೆ 11 ಗಂಟೆಗೆ. ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ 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 ನಾಗಭೂಷಣ ಮಹಾಸ್ವಾಮಿಗಳು, ಹೊಳೆಮಠ, ಬನವಾಸಿ. ಅಧ್ಯಕ್ಷತೆ ಶ್ರೀ ಗೋಪಾಲ್ ಬಿ ಆಚಾರ್ಯ, ಅಧ್ಯಕ್ಷರು, ಶ್ರೀ ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ, ಈಡೂರು. ಉದ್ಘಾಟನೆ ಸನ್ಮಾನ್ಯ ಶ್ರೀ ಶಿವರಾಮ್ ಹೆಬ್ಬಾರ್, ಮಾಜಿ ಸಚಿವರು ಹಾಗೂ ಶಾಸಕರು, ಯಲ್ಲಾಪುರ ಕ್ಷೇತ್ರ. ಮುಖ್ಯದ್ವಾರದ ಶಂಕುಸ್ಥಾಪನೆ ಎಂ ನಾರಾಯಣ್ ಐಪಿಎಸ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಕಾರವಾರ. ದಾನಿಗಳು ಶ್ರೀ ವಿಜಯ ಪದ್ಮನಾಭ, ಸಂಸ್ಥಾಪಕ ಅಧ್ಯಕ್ಷರು, ಪುನರುತ್ಥಾನ ಸಂಸ್ಥೆ, ಬೆಂಗಳೂರು. ಮುಖ್ಯ ಅತಿಥಿಗಳು ಶ್ರೀ ಡಿಪಿ ಶ್ರೀಧರ್, ಗೌರವಾಧ್ಯಕ್ಷರು, ಶ್ರೀ ಕಾಳಿಕಾಂಬ ದೇವಸ್ಥಾನ ಸಮಿತಿ, ಈಡೂರು. ಹಾಗೂ ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಶ್ರೀ ಕಾಳಿಕಾಂಬ ದೇವಸ್ಥಾನ ಸಮಿತಿ, ಈಡೂರು, ತಾಲೂಕು ಸೊರಬ. ಸಮಸ್ತ ವಿಶ್ವಕರ್ಮ ಸಮಾಜ ಬಂಧುಗಳು, ಈಡೂರು, ಸೊರಬ, ಬನವಾಸಿ, ಶಿರಸಿ ಮತ್ತು ಈಡೂರು ದೇವಸ್ಥಾನ ಸಮಿತಿ ಸರ್ವ ಸದಸ್ಯರು ಹಾಗೂ ಈಡೂರಿನ ಸಮಸ್ತ ಗ್ರಾಮಸ್ಥರು. ಬಿಸಿಲು ಮಳೆಯೆನ್ನದೆ ಎಲ್ಲೋ ನಿಂತು ಕುರಿ ಕಾಯುತ್ತಿದ್ದ ನಮ್ಮ ರಾಜ್ಯದ ಹನುಮಂತ ಇವತ್ತು ಬಿಗ್ ಬಾಸ್ ಗೆದ್ದು ರಾಜ್ಯದ ಮನೆ ಮಾತಾದ. ಇದೇ ರೀತಿಯಾಗಿ ಮಹಾರಾಷ್ಟ್ರ ರಾಜ್ಯದಲ್ಲಿಯೂ ಕೂಡ ಬಿಸಿಲು ಮಳೆ ಎನ್ನದೆ ಕಾಡುಮೇಡು ಅಲಿಯುತ್ತಾ ತನ್ನ ಭವಿಷ್ಯಕ್ಕಾಗಿ ಕುರಿ ಕಾಯುತ್ತಿದ್ದ ಬೀರಪ್ಪ ಸಿದ್ದಪ್ಪ ಡೋಣಿ ದೇಶದ ಅತ್ಯುನ್ನತ ದರ್ಜೆಯ ಪರೀಕ್ಷೆಯಲ್ಲೊಂದಾದ ಯುಪಿಎಸ್ಸಿ ಪರೀಕ್ಷೆಯನ್ನು ಧೈರ್ಯದಿಂದ ಎದುರಿಸಿ ಪಾಸಾಗಿದ್ದಾನಲ್ಲದೆ ದೇಶಕ್ಕೆ 551ನೇ ರ್ಯಾಂಕ್ ಗಳಿಸಿ ಈ ಬಡತನ, ಈ ಜಾತಿ ವಿದ್ಯೆಗೆ ಎಂದೆಂದಿಗೂ ತೊಡಕಾಗುವುದಿಲ್ಲ ಎಂದು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾನೆ. ಈ ಕುರಿಗಾಹಿ ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಕಾಗಲ್ ತಾಲೂಕಿನ ಎಮಗೆ ಗ್ರಾಮದವನು. ಸದ್ಯ ಈ ಸಾಧಕ ಯುವಕ ಬೆಳಗಾವಿ ತಾಲೂಕಿನ ನಾನವಾಡಿಯಲ್ಲಿದ್ದು ಗದ್ದೆಯೊಂದರಲ್ಲಿ ಕುರಿ ಕಾಯುತ್ತಿದ್ದಾನೆ. ಯುವಕನ ಸಾಧನೆಗೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಬಾಯ್ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿನಂದಿಸಿದ್ದಾರೆ.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏಪ್ರಿಲ್ 25ರಂದು ಪ್ರವಾಸ ಕೈಗೊಂಡಿದ್ದಾರೆ. ಅಂದು ಮಧ್ಯಾಹ್ನ 1:30 ಗಂಟೆಗೆ ಶಿರಸಿಯ ಮಿನಿ ವಿಧಾನಸೌಧದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಆರೋಗ್ಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಸಚಿವರ ಆಪ್ತ ಕಾರ್ಯದರ್ಶಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏಪ್ರಿಲ್ 26ರಂದು ಪ್ರವಾಸ ಕೈಗೊಂಡಿದ್ದಾರೆ. ಅಂದು ಬೆಳಗ್ಗೆ 10:30 ಗಂಟೆಗೆ ಹಳಿಯಾಳ ತಹಶೀಲ್ದಾರ್ ಕಚೇರಿಯಲ್ಲಿ ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಮಂಜೂರಾಗಿರುವ 18 ಇಂಧನ ಚಾಲಿತ ತ್ರಿಚಕ್ರ ವಾಹನಗಳ ವಿತರಣಾ ಕಾರ್ಯಕ್ರಮ ಮತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ಅರ್ಹ ಫಲಾನುಭವಿಗಳಿಗೆ ಟ್ರ್ಯಾಕ್ಟರ್ ವಿತರಣಾ ಕಾರ್ಯಕ್ರಮ, 11:30 ಗಂಟೆಗೆ ಹಳಿಯಾಳ, ದಾಂಡೇಲಿ ಪಟ್ಟಣ, ಹಳಿಯಾಳ ಗ್ರಾಮೀಣ ಮತ್ತು ಜೋಯಿಡಾ, ಅಸು, ರಾಮನಗರದ ಕುಡಿಯುವ ನೀರಿನ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಿದ್ದಾರೆ. ಏಪ್ರಿಲ್ 27ರಂದು ಹಳಿಯಾಳದಲ್ಲಿ ಸಾರ್ವಜನಿಕರನ್ನು ಭೇಟಿ ಮಾಡಲಿದ್ದಾರೆ ಎಂದು ಅಧ್ಯಕ್ಷರ ಆಪ್ತ ಕಾರ್ಯದರ್ಶಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮೃತ್ಯುಂಜಯ ಟ್ರಸ್ಟ್ ಇವರ ವತಿಯಿಂದ ಏಪ್ರಿಲ್ 15ರಿಂದ 24ರವರೆಗೆ 10 ದಿನಗಳ ಕಾಲ ಎಂಇಎಸ್ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಬೇಸಿಗೆ ಶಿಬಿರ ಆಯೋಜಿಸಲಾಗಿತ್ತು. ಶಿಬಿರದ ಮೊದಲ ದಿನ ಚಂದು ಡಾಲ್ ಇವೆಂಟ್ ಅವರ ವತಿಯಿಂದ ವಿದ್ಯಾರ್ಥಿಗಳಿಗೆ ಸ್ವಾಗತ, ಯೋಗ, craft and drawing, science experiment, ಶಿರಸಿಯಲ್ಲಿಯೇ ಪ್ರಥಮ ಬಾರಿಗೆ magic show, karate, mehndi art, Vedic maths, ಮನೋರಂಜನಾ ಆಟಗಳೊಂದಿಗೆ ತರಬೇತಿ ನಡೆಸಲಾಯಿತು. ಶಿಬಿರದ ಕೊನೆಯ ದಿನದಂದು ಸಮಾರೋಪ ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಮನೋಜ್ ಪಾಲಿಕರ್ ಹಾಗೂ ಸುರೇಶ್ ಭಟ್ ಅವರಿಂದ ವಿಶೇಷವಾದ ಗೊಂಬೆಯಾಟ ಹಾಗೂ ಹಾಸ್ಯ ಪ್ರದರ್ಶನ ವಿಶೇಷವಾಗಿತ್ತು. ಆಯೋಜಕರಾದ ಮೃತ್ಯುಂಜಯ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಎಚ್.ಕೆ. ನಚಿಕೇತ್, ಕಾರ್ಯದರ್ಶಿಗಳಾದ ಶ್ರೀ ಪ್ರಸನ್ನ ಹೆಗಡೆ, ಖಜಾಂಚಿಗಳಾದ ಶ್ರೀ ಅಕ್ಷಯ್ ಆಚಾರ್ಯ, ಶಿಕ್ಷಕರಾದ ಶ್ರೀಮತಿ ಎಚ್.ಕೆ. ನಿವಾದಿತಾ, ಕುಮಾರಿ ಸುಪ್ರಿಯಾ, ಕುಮಾರಿ ಪೂರ್ಣಿಮಾ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿ ಬೀಳ್ಕೊಟ್ಟರು. ತದನಂತರ ಶಿಬಿರಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹಾಗೂ ಎಂಇಎಸ್ ಆಡಳಿತ ಮಂಡಳಿ, ಶಿಕ್ಷಣ ಸಂಸ್ಥೆಯ ಮುಖ್ಯೋಪಾಧ್ಯಾಯ ಶ್ರೀಮತಿ ಜ್ಯೋತಿ ಪಡ್ನೇಕರ್ ಅವರಿಗೂ ಕೃತಜ್ಞತೆ ಸಲ್ಲಿಸಿದರು. KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.